ಮಾಡೆಲ್ ಕ್ವಶನ್ ಪೇಪರ್ ಒಂದರ ನಾಲ್ಕು ನಾಲ್ಕು ಮಾರ್ಕಿನ ಪ್ರಶ್ನೆಗಳು. ಈ ರೇಖಾತ್ಮಕ ಸಮೀಕರಣ ಜೋಡಿಗಳ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ. ನಕ್ಷೆ ವಿಧಾನ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ ಮಕ್ಕಳೇ, ನಾಲ್ಕು ಮಾರ್ಕು ಬರುವಂಥದ್ದೇ. ಅದನ್ನ ನೀವು ಸಾಲ್ವ್ ಮಾಡೋದು ನಿಮ್ಗೆ ಇಂಪಾರ್ಟೆಂಟ್. ನಿಮ್ಮ ಅನೇಕ ವಿಧದಲ್ಲಿ ಮಾಡ್ಬೋದು, ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ಈ ಕ್ಲಾಸ್ನಲ್ಲಿ ಕಲ್ತ್ಕೊಳ್ಳೋಣ. ಈಗ x plus y equal to ಆರು ಅಂತ ಕೊಟ್ಟಿದ್ದಾರೆ. ನೀವೀಗ ಎಕ್ಸ್ ಎಕ್ಸ್ಗೆ ಬೆಲೆ ಹಾಕಬೇಕು. ಎಕ್ಸಿಗೆ ನಾವು ಎರಡೇ ಬೆಲೆ ಹಾಕಿದ್ರೂ ನಮಗೆ ಗ್ರಾಫ್ ಬಿಡ್ಸೋಕ್ಕಾಗುತ್ತೆ. ಆದರೆ ಮೂರು ಬೆಲೆ ಹಾಕ್ಕೊಂಡ್ರೆ ನಿಮ್ಗೆ ಸ್ವಲ್ಪ ಮಧ್ಯದಲ್ಲೂ ಒಂದು ಅಂಕ ಬೆಲೆ ಸಿಕ್ಕಿದ್ರೆ ಈಸಿ. ನೋಡಿ, ಎಕ್ಸಿಗೆ ಮೊದಲನೇದಾಗಿ ನಾನು ಸೊನ್ನೆ ಹಾಕ್ಕೊಳ್ತೀನಿ, ವೈ ಈಕ್ವಲ್ ಟು ಆರು. ಆಗ ಸೊನ್ನೆ ಹಾಕಿದಾಗ ವೈ ಬೆಲೆ ಎಷ್ಟು ಬರ್ತದೆ? ಆರು ಬರ್ತದೆ. ಈಗ ವೈಗೆ ಸೊನ್ನೆ ಹಾಕಿ ಮಕ್ಕಳೇ, ಫಸ್ಟ್ ಎಕ್ಸಿಗೆ ಸೊನ್ನೆ ಹಾಕಿದ್ದೀರಾ, ಈಗ ವೈ ಇದ್ದ ಜಾಗಕ್ಕೆ ನೀವೇನು ಮಾಡಿ ಸೊನ್ನೆಯನ್ನು ಹಾಕಿ, ಈಕ್ವಲ್ ಟು ಎಕ್ಸ್. ಆಗ ಎಕ್ಸ್ is equal to ಎಷ್ಟು ಬಂತು? ಆರು ಬಂತು. ಬರೆದ್ರಲ್ವಾ? ಎಕ್ಸಿಗೆ ಸೊನ್ನೆ ಹಾಕಿದಾಗ ಆರು ಬಂತು, ವೈಗೆ ಸೊನ್ನೆ ಹಾಕಿದಾಗ ಆರು ಬಂತು ಎಕ್ಸ್ ಬೆಲೆ. ಈಗ ಎಕ್ಸ್ ಬೆಲೆಯನ್ನು ಎರಡು ಅಂತ ಹಾಕೋಣ. ಆಗ ಎರಡು ಪ್ಲಸ್ ವೈ ಈಕ್ವಲ್ ಟು ಆರು, ವೈ ಈಕ್ವಲ್ ಟು ಆರು, ಎರಡನ್ನು ಈಚೆ ತಂದಾಗ ಮೈನಸ್ ಎರಡಾಗುತ್ತೆ. ಆರರಿಂದ ಎರಡು ಕಳೆದ್ರೆ ಎಷ್ಟು ಬಂತು? ನಾಲ್ಕು ಬಂತು. ಆಗ ಇಲ್ಲಿ ಎರಡು ಹಾಕಿದಾಗ ಉತ್ತರ ನಮಗೆ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ನೆಕ್ಸ್ಟು ಎರಡು x plus y equal to ಹತ್ತು ಅಂತ ತಗೊಳ್ಳೋಣ. ಎರಡು ಎಕ್ಸ್ ಪ್ಲಸ್ ಇದು ಅದು ಇದು ಅದೇ ಥರ ಎಕ್ಸಿಗೆ ಫಸ್ಟ್ ಸೊನ್ನೆ ಹಾಕೋಣ, ವೈಗೆ ಫಸ್ಟ್ ನೆಕ್ಸ್ಟ್ ಸೊನ್ನೆ ಹಾಕೋಣ. ಆಗ ಎಕ್ಸ್ ವೈ ಅಂತ ಈ ರೀತಿ ಬರ್ಕೊಳ್ಳಿ. ಈಗ ಎಕ್ಸಿಗೆ ಸೊನ್ನೆ ಹಾಕ್ತಾ ಇದ್ದೀನಿ. ಎರಡು ಗುಣಿಸು ಸೊನ್ನೆ ಏನು ಮಾಡಿದ್ರು ನಮಗೆ ಸೊನ್ನೆನೇ ಬರೋದು ಅಲ್ವಾ? ಎಕ್ಸ್ ಅಂತ ಸೊನ್ನೆ ಹಾಕ್ಬಿಟ್ರೆ ಸೊನ್ನೆ ಇಂಟು ಯಾವುದೇ ನಂಬರ್ ತೊಗೊಂಡ್ರು ನಮಗೆ ಸೊನ್ನೆ ಬರ್ತದೆ. ವೈ ಈಕ್ವಲ್ ಟು ಹತ್ತು. ಆಗ ಎರಡು ಇಂಟು ಸೊನ್ನೆ ನಮಗೆ ಸೊನ್ನೆ, ಅದನ್ನು ಬಿಟ್ಬಿಡೋಣ. So y equal to y ಬೆಲೆ ಎಷ್ಟಾಗುತ್ತೆ? ವೈಯ ಬೆಲೆ ಹತ್ತಾಗುತ್ತೆ. ಆಗ ಹತ್ತು ಅಂತ ಬರಿತೀರ. ನೆಕ್ಸ್ಟ್ ಈಗ ವೈಯ ಸ್ಥಾನಕ್ಕೆ ಸೊನ್ನೆಯನ್ನು ಹಾಕ್ಕೊಳ್ಳಿ. ಆಗ ಎರಡು ಎಕ್ಸ್ ಈಕ್ವಲ್ ಟು ಹತ್ತು ಬರ್ತದೆ. ಎಕ್ ಎರಡು ಎಕ್ಸ್ ಈಕ್ವಲ್ ಟು ಹತ್ತು, ಎಕ್ಸ್ is equal to ಹತ್ತು ಭಾಗಿಸು ಎರಡು, ಯಾಕೆಂದರೆ ಎರಡು ಗುಣಿಸು ಅಂತಿರೋದು, ಆಗ ಕೆಳಗೆ ನೆಕ್ಸ್ಟ್ ಬರಬೇಕಾದ್ರೆ ಭಾಗಿಸು ಆಗ್ತದೆ. ಎರಡು ಐದಲಿ ಹತ್ತು. ಆಗ ಸೊನ್ನೆ ಹಾಕಿದಾಗ ಎಷ್ಟು ಬಂತು? ಎಕ್ಸ್ ಬೆಲೆ ಐದು ಬಂತು. ಈಗಲೂ ಎಕ್ಸ್ ಬೆಲೆ ಒಂದು ಎರಡು ಅಂತ ಕೊಟ್ಕೊಳ್ಳೋಣ ಮಕ್ಕಳೇ. ಎರಡು ಇಂಟು ಎಕ್ಸ್ ಇದ್ದಲ್ಲಿಗೆ ಎರಡು ಹಾಕಿ ಪ್ಲಸ್ ನಾಲ್ಕು I Y equal to ಹತ್ತು, ಎರಡೆರಡಲಿ ನಾಲ್ಕು ಪ್ಲಸ್ ವೈ ಈಕ್ವಲ್ ಟು ಹತ್ತು, ವೈ ಈಕ್ವಲ್ ಟು ಹತ್ತು ಮೈನಸ್ ನಾಲ್ಕು. ಈ ನಾಲ್ಕನ್ನು ಈಚೆ ತಂದಾಗ ಏನಾಗುತ್ತೆ? ಮೈನಸ್ ನಾಲ್ಕು. ಆಗ ಆರು ಬರ್ತದೆ. ವೈ ಬೆಲೆ ಎಷ್ಟಾಗುತ್ತೆ? ಆರು ಆಗುತ್ತೆ. ಇದು ನಿಮಗೆ ಬೇಕಾದಂಥ ನಕ್ಷೆ. ಈಗ ಈ ನಕ್ಷೆಗೆ ಇದಕ್ಕಿಂತ ಮೊದಲು ನಾವು ನಕ್ಷೆ ಬರೆದ ತಕ್ಷಣ ಅದರಲ್ಲಿ ಎಕ್ಸ್ ಅಕ್ಷ ವೈ ಅಕ್ಷ ಅಂತ ಇರ್ತದೆ ಅಲ್ವಾ? ಅಲ್ಲಿ ಸ್ಕೇಲ್ ಬರೆಯೋದು ಇಂಪಾರ್ಟೆಂಟ್ ಆಗ್ತದೆ. ಎಕ್ಸ್ ಅಕ್ಷ ಈಕ್ವಲ್ ಟು ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಾನ, ಅರ್ಥ ಆಯ್ತಲ್ವಾ? ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಾನ. ವೈ ಅಕ್ಷ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಾನ ಅಂತ ಬರಿಬೇಕು ಮಕ್ಕಳೇ ಫಸ್ಟು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷದಲ್ಲಿ. ಆಗ ಇದು ಅರ್ಧ ಮಾರ್ಕ್ ಇದಕ್ಕೆಲ್ಲ. ಈಗ ಗ್ರಾಫನ್ನು ಬಿಡಿಸೋಣ.
ಎಕ್ಸ್ ಅಕ್ಷ ಸೊನ್ನೆ ಆದಾಗ ವೈ ಅಕ್ಷ ಆರು, ಆರನ್ನು ಮಾರ್ಕ್ ಮಾಡಿದ್ದೀವಿ ನೋಡಿ ಅಲ್ಲಿ ಎ ಪಾಯಿಂಟು. ಇಲ್ಲಿ ಎಕ್ಸ್ ಅಕ್ಷ ಐದಾದಾಗ ಆರು, ಎಕ್ಸ್ ಅಕ್ಷ ಆರು ಆದಾಗ ವೈ ಸೊನ್ನೆ, ಆಗ ಅದನ್ನು ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ ಎಕ್ಸ್ ಅಕ್ಷ ಎರಡಾದಾಗ ವೈ ಅಕ್ಷ ನಾಲ್ಕು, ಅದನ್ನು ಸಹ ಮಾರ್ಕ್ ಮಾಡಿ. ಈಗ ನಾವೇನು ಮಾಡಬೇಕು, ಇದನ್ನು ಲೈನನ್ನು ಎಳಿಬೇಕು. ಈ ಲೈನನ್ನು ಸೇರಿಸಿ, ಯಾವುದನ್ನು ಇದನ್ನು ಸೇರಿಸಿದಾಗ ನಮಗೆ ಈ ರೀತಿಯ ಲೈನು ಬರ್ತದೆ. ನೆಕ್ಸ್ಟು ಅದೇ ಥರ ನೆಕ್ಸ್ಟ್ ಗ್ರಾಫನ್ನು ಇನ್ನೊಂದು ಎರಡು ಎಕ್ಸ್ ಕೊಟ್ಟಿದ್ದಾರಲ್ಲ, ಎರಡು x plus y equal to ಹತ್ತು, ಅದನ್ನು ಮಾಡೋಣ. ಎರಡನೇದರಲ್ಲಿ ಎಕ್ಸ್ ಅಕ್ಷ ಸೊನ್ನೆ ಆದಾಗ ವೈ ಅಕ್ಷ ಹತ್ತು, ನೆಕ್ಸ್ಟು ಎಕ್ಸ್ ಅಕ್ಷ ಐದು ಆದಾಗ ಅಲ್ವಾ ವೈ ಅಕ್ಷ ಸೊನ್ನೆ, ಅದನ್ನು ಮಾರ್ಕ್ ಮಾಡಿದ್ದೀನಿ. ಈಗ ಎಕ್ಸ್ ಅಕ್ಷ ಎರಡು ಅಂತ ಆದಾಗ, ಎರಡು ಅಂತ ಆದಾಗ ವೈ ಅಕ್ಷ ಎಷ್ಟು ಬಂದಿದೆ, ವೈ ಅಕ್ಷ ಬಂದು ಆರು ಬಂದಿದೆ. ಆಗ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ, ಎರಡು ಬಂದಾಗ ಆರು ಬರ್ತದೆ. ಈಗ ನೀವು ಸ್ಟ್ರೈಟ್ ಲೈನಲ್ಲಿ ಇದನ್ನು ಸೇರಿಸಿ, ಈ ರೇಖೆಗಳನ್ನು ಸೇರಿಸಿ. ರೇಖೆಗಳನ್ನು ಸೇರಿಸಿದಾಗ ಬರುವಂತಹ ಛೇದಿಸುವ ರೇಖೆಯನ್ನು ಬರುವ ಛೇದಿಸುವ ರೇಖೆಯನ್ನು ನೀವು ಅದನ್ನು ಇಂಪಾರ್ಟೆಂಟಾಗಿ ಮಾರ್ಕ್ ಮಾಡಬೇಕು ಮಕ್ಕಳೇ. ಯಾವ ಬಿಂದುವಿನಲ್ಲಿ ಛೇದಿಸ್ತಾ ಇದೆ, ವೈ ಎರಡು, ಎಕ್ಸ್ ಸಹ ಎರಡು. ಆಗ ಫಸ್ಟ್ ನಾವು ಎಕ್ಸನ್ನು ಎರಡು ಎರಡು ಅಂತ ಬರಿಬೇಕಾಗತ್ತೆ, ಛೇದಿಸುವ ರೇಖೆಯನ್ನು ಬರಿಬೇಕು. ಅದಕ್ಕೂ ಅರ್ಧ ಮಾರ್ಕ್ ಇದೆ ಮಕ್ಕಳೇ, ಆಯಿತಾ. ಇದನ್ನು ನನಗೆ ಡಾಟೆಡ್ ಲೈನಲ್ಲಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಇದನ್ನು ಛೇದಿಸುವ ರೇಖೆಯನ್ನು ಎರಡು ಎರಡು ಅಂತ ಬ್ರಾ ಬ್ರ್ಯಾಕೆಟ್ ಹಾಕಿ ಬರಿಬೇಕಾಗತ್ತೆ. ಮತ್ತು ಎಕ್ಸ್ ಅಕ್ಷ ಇದು ಗ್ರಾಫಲ್ಲಿ ಬರಿಬೇಕು, ಸ್ಕೇಲ್ ಬರೆಯೋದು ಇಂಪಾರ್ಟೆಂಟ್, ಅದಕ್ಕೆ ಅರ್ಧ ಮಾರ್ಕ್ ಇದೆ. ಓಕೆ, ಇಷ್ಟು ಗ್ರಾಫ್ನ ಬಗ್ಗೆ. ಸಮಾಂತರ ಶ್ರೇಣಿಯ ಹನ್ನೊಂದನೇ ಮತ್ತು ಎಂಟನೇ ಪದಗಳ ಅನುಪಾತ ಮೂರು ಇಷ್ಟು ಎರಡು ಆಗಿದೆ. ಆ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ, ಅಲ್ಲ ಸಾರಿ ಐದು ಪದಗಳ ಮೊತ್ತ ಮತ್ತು ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ಹನ್ನೊಂದು ಮತ್ತು ಎಂಟನೇ ಪದಗಳ ಅನುಪಾತ ನೋಡಿ, ಇದರಲ್ಲಿ ಇಂಪಾರ್ಟೆಂಟ್ ನಮಗೆ ಪದಗಳ ಅನುಪಾತ ಕೊಟ್ಟಿದ್ದಾರೆ ಮತ್ತು ಮೊತ್ತ ಕೊಟ್ಟಿದ್ದಾರೆ. ಆಗ ಸೂತ್ರ ಬೇರೆ ಬೇರೆ ಅಂತಿರೋದು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಲೆಕ್ಕ ಮಾಡೋಣ. ಈಗ ಹನ್ನೊಂದು ಬೈ ಎ ಎಂಟು ಅಲ್ವಾ, ಅವುಗಳ ಅನುಪಾತ ಮೂರು ಬೈ ಎರಡು, ಮೂರು ಇಷ್ಟು ಎರಡು ಅಂತ ಕೊಟ್ಟಿದ್ದಾರೆ, ಅದನ್ನು ಹಾಗೆ ಬರ್ಕೊಳ್ಳಿ. ಎ ಹನ್ನೊಂದು ಅಂತೇಳಿದ್ರೆ ಸೂತ್ರ ಎ ಪ್ಲಸ್ ಎ ಎನ್ ಸೂತ್ರ A N A plus N minus ಒಂದು ಇಂಟು ಡಿ. ಎನ್ ಅಂತ ಹೇಳಿದ್ರೆ ಇಲ್ಲಿ ಹನ್ನೊಂದು ಮೈನಸ್ ಒಂದು ಇಂಟು ಡಿ ಅಂತ ಬರೀರಿ. ಈ ಬೈ ಎ ಪ್ಲಸ್ ಎಂಟು ಇದ್ದ ಜಾಗದಲ್ಲಿ ಎಂಟು ಮೈನಸ್ ಒಂದು ಇಂಟು ಡಿ ಈಕ್ವಲ್ ಟು ಮೂರು ಬೈ ಎರಡು. ಇಲ್ಲಿ ಫಸ್ಟ್ ಸೂತ್ರ ಬರ್ಕೊಳ್ಳಿ ಮಕ್ಕಳೇ. ಎ ಪ್ಲಸ್ ಹನ್ನೊಂದರಿಂದ ಒಂದು ಹೋದರೆ ಹತ್ತು ಡಿ ಬೈ ಎ ಪ್ಲಸ್ ಎಂಟರಿಂದ ಒಂದು ಹೋದರೆ ಏಳು ಡಿ ಈಕ್ವಲ್ ಟು ಮೂರು ಬೈ ಎರಡು. ಇದನ್ನೇನು ಮಾಡಬೇಕು, ಅಡ್ಡ ಗುಣಾಕಾರ ಮಾಡಬೇಕು. ಅರ್ಥ ಆಯ್ತಲ್ಲ? ಅಡ್ಡ ಗುಣಾಕಾರ ಮಾಡಿದಾಗ ನಮಗೊಂದು ಸಮೀಕರಣ ಸಿಗ್ತದೆ. ಅದಕ್ಕೋಸ್ಕರ ಎರಡು ಎ ಎರಡು ಇಂಟು ಎ ಎರಡು ಎ ಪ್ಲಸ್ ಎರಡು ಹತ್ತಲಿ ಇಪ್ಪತ್ತು ಡಿ ಈಕ್ವಲ್ ಟು ಮೂರು ಇಂಟು ಎ ಮೂರು ಎ ಪ್ಲಸ್ ಮೂರು ಏಳು ಇಪ್ಪತ್ತ ಒಂದು. ಈಗ ನೋಡಿ ಮಕ್ಕಳೇ, ಒಂದೇ ಥರ ಇರೋದನ್ನ ಒಂದು ಕಡೆಗೆ ತೊಗೊಳ್ಳೋಣ. ಮೂರು ಎ ಈ ಕಡೆಗೆ ತರೋಣ. ಮೂರು ಎ ಎರಡು ಎನ ಈಚೆ ತಂದಾಗ ಏನಾಗುತ್ತೆ? ಮೈನಸ್ ಎರಡು ಎ ಆಗುತ್ತೆ. ಈ ಕಡೆ ಏನಿದೆ? ಇಪ್ಪತ್ತು ಡಿ, ಇಪ್ಪತ್ತೊಂದನ್ನು ಈಚೆ ತಂದಾಗ ಮೈನಸ್ ಇಪ್ಪತ್ತೊಂದು ಡಿ ಅಂತ ಆಗುತ್ತೆ. ಸಜಾತಿಯ ಪದಗಳನ್ನ ಜೊತೆಗೆ ತಗೊಂಡಿದ್ದೀನಿ ಅಲ್ವಾ, ಈಕ್ವಲ್ ಟು ಬರೀರಿ. ಈಗ ಇಪ್ಪತ್ತೊಂದರಿಂದ ಇಪ್ಪತ್ತು ಕಳಿಬೇಕು, ಇಪ್ಪತ್ತರಿಂದ ಇಪ್ಪತ್ತೊಂದು ಕಳಿಯೋಕ್ಕಾಗಲ್ಲ. ಆಗ ಮೈನಸ್ ಒಂದು ಡಿ ಈಕ್ವಲ್ ಟು ಮೂರರಿಂದ ಎರಡು ಎ ಹೋದರೆ ಎ, ಆಗ ಎ ಬೆಲೆ ಎಷ್ಟಾಯಿತು ಮಕ್ಕಳೇ? ಮೈನಸ್ ಡಿ. ಇದು ನಮಗೆ ಬೇಕು, ಮೈನಸ್ ಡಿ. ಇದನ್ನು ಒಂದು ಬದಿಯಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಅವ್ರು ಏನು ಹೇಳಿದ್ದಾರೆ? ಮೊತ್ತ ಅಂತ ಹೇಳಿದ್ದಾರೆ ಅಲ್ವಾ. ಮೊತ್ತಗಳು ಯಾವ ಯಾವ ಪದಗಳ ಮೊತ್ತ ಅಂತ ಹೇಳಿದ್ದಾರೆ ಅಲ್ಲಿ. ಎಸ್ ಎಸ್ ಐದು ಬೈ ಎಸ್ ಇಪ್ಪತ್ತೊಂದು ಈಕ್ವಲ್ ಟು, ಇಲ್ಲಿ ಸೂತ್ರ ಯಾವುದು ಉಪಯೋಗಿಸ್ಬೇಕು ಮಕ್ಕಳೇ? S N is equal to N by ಎರಡು, ಅದನ್ನು ಬರ್ ಉಪಯೋಗಿಸ್ಬೇಕು. ಬರ್ಕೊಳ್ಳಿ, ಫಸ್ಟೇ ಬರ್ಕೊಳ್ಳಿ. S N is equal to N by ಎರಡು, ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ ಅಲ್ಲ, ಇಲ್ಲಿ ಉಪಯೋಗಿಸ್ಬೇಕಾಗಿದೆ. ಯಾಕೆಂದರೆ ಇಲ್ಲಿ ಮೊತ್ತ ಅಂತ ಕೇಳಿದ್ದಾರೆ, ಅರ್ಥ ಆಯ್ತಲ್ವಾ? ಆಗ ಇಲ್ಲಿ ಎನ್ ಈಗ ಐದು ಬೈ ಎರಡು ಇಂಟು ಎರಡು ಇಂಟು ಎ ಪ್ಲಸ್ ಎನ್ ಇದ್ದ ಜಾಗದಲ್ಲಿ ಐದು ಮೈನಸ್ ಒಂದು ಅಂತ ಹಾಕ್ಬೇಕು ಮಕ್ಕಳೇ. ಅದನ್ನ ನಾಲ್ಕು ಒಂದು ನಾಲ್ಕು ಡಿ ಅಂತ ಬರೆದು ಬಿಡಲಾ? ಬೈ ಈಗ ಇಪ್ಪತ್ತೊಂದು ಬೈ ಇಪ್ಪತ್ತ ಒಂದು, ಎನ್ ಬೆಲೆ ಇಪ್ಪತ್ತೊಂದು, ಆಗ ಇಪ್ಪತ್ತೊಂದು ಬೈ ಎರಡು ಇಂಟು ಎರಡು ಎ ಪ್ಲಸ್ ಇಪ್ಪತ್ತೊಂದರಿಂದ ಒಂದು ಹೋದರೆ ಡೈರೆಕ್ಟಾಗಿ ಇಪ್ಪತ್ತು ಡಿ ಅಂತ ಬರೀಲ್ಲ, ಎನ್ ಮೈನಸ್ ಒಂದು ಅಂದರೆ ಇಪ್ಪತ್ತೊಂದು ಮೈನಸ್ ಒಂದು, ಆಗ ಇಪ್ಪತ್ತು ಡಿ ಅಂತ ಬರಿತೀನಿ, ಇಪ್ಪತ್ತು ಡಿ. ಈಗ ನಾವು ಕಂಡಿಡ್ಕೊಂಡಿದ್ದೀವಿ ಎ, ಇಲ್ಲಿ ಎರಡು ಎರಡು ಕ್ಯಾನ್ಸಲ್ ಮಾಡಿಬಿಡೋಣ. ಈಕ್ವಲ್ ಟು ಐದು ಬೈ ಇಪ್ಪತ್ತ ಒಂದು ಇಂಟು ಈ ಎರಡು ಎ ಅಂತಿದ್ದಲ್ಲಿ ಎ ಇದ್ದಲ್ಲಿ ಮಕ್ಕಳೇ ಮೈನಸ್ ಡಿ ಅಂತ ಬರೆಯೋಣ, ಮೈನಸ್ ಡಿ ಪ್ಲಸ್ ನಾಲ್ಕು ಡಿ ಬೈ ಎರಡು ಎ, ಎರಡು ಎ ಅಂದರೆ ಮೈನಸ್ ಡಿ ಪ್ಲಸ್ ಇಪ್ಪತ್ತು ಡಿ. ಇಲ್ಲಿ ನೋಡಿ ಮಕ್ಕಳೇ, ಐದು ಬೈ ಇಪ್ಪತ್ತೊಂದನ್ನು ಹಾಗೆ ಬರೀರಿ. ಈಗ ಇಲ್ಲಿ ಮೈನಸ್ ಎರಡು ಇಂಟು ಡಿ ಮೈನಸ್ ಎರಡು ಡಿ ಆಗುತ್ತಲ್ಲ ಮಕ್ಕಳೇ, ಮೈನಸ್ ಎರಡು ಡಿ ಪ್ಲಸ್ ನಾಲ್ಕು ಡಿ, ನಾಲ್ಕು ಡಿ ಬೈ ಮೈನಸ್ ಎರಡು ಡಿ, ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಎರಡು ಡಿ ಪ್ಲಸ್ ಇಪ್ಪತ್ತು ಡಿ. ಈಗ ನಾವು ಇದನ್ನು ಕಳಿಬೋದು ಅಲ್ವಾ, ನಾಲ್ಕು ಡಿಯಿಂದ ಎರಡು ಡಿಯನ್ನು ಕಳಿಬೋದು. ಇದನ್ನು ಹಾಗೆ ಬರ್ಕೊಳ್ಳಿ, ಐದು ಬೈ ಇಪ್ಪತ್ತೊಂದನ್ನು ಐದು ಬೈ ಇಪ್ಪತ್ತ ಒಂದು ಇಂಟು ನಾಲ್ಕರಿಂದ ಎರಡು ಹೋದರೆ ಎರಡು ಡಿ ಅಂತ ಬರಿತೀರ, ಬೈ ಇಪ್ಪತ್ತರಿಂದ ಎರಡು ಹೋದರೆ ಹದಿನೆಂಟು ಡಿ ಅಂತ ಬರಿತೀರ. ಪ್ಲಸ್ ಬರುತ್ತೆ, ಯಾಕೆಂದರೆ ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಚಿಹ್ನೆ ಇರೋದು. ಡಿ ಡಿ ಕ್ಯಾನ್ಸಲ್ ಆಗುತ್ತೆ, ಎರಡೊಂದ್ಲಿ ಎರಡೊಂಬು ಹದಿನೆಂಟು. ಆಗ ಗುಣಿಸಿ ಐದೊಂದ್ಲಿ ಐದು, ಒಂಬತ್ತೊಂದ್ಲಿ ಒಂಬತ್ತು, ಒಂಬತ್ತೆರಡಲಿ ಹದಿನೆಂಟು. ಆಗ ಅನುಪಾತ ಎಸ್ ಐದು ಬೈ ಎಸ್ ಇಪ್ಪತ್ತೊಂದರ ಅನುಪಾತ ಐದು is to ನೂರ ಎಂಬತ್ತ ಒಂಬತ್ತು ಅನುಪಾತ ಕೇಳಿದರೆ, ಆಗ ಎಸ್ ಐದು is to S ಇಪ್ಪತ್ತೊಂದು ಈಕ್ವಲ್ ಟು ಐದು is to ನೂರ ಎಂಬತ್ತೊಂಬತ್ತು. ಓಕೆ, ಇದು ನಾಲ್ಕು ಮಾರ್ಕಿನ ಪ್ರಶ್ನೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಮಕ್ಕಳೇ, ಇದನ್ನು ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್, ತ್ರಿಭುಜಗಳು. ಇದು ಕೋನ ಕೋನ ನಿರ್ಧಾರಕ ಮಕ್ಕಳೇ. ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಬಾಹುಗಳ ಅನುಪಾತಗಳು ಸಮ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರ್ತದೆ. ಮಕ್ಕಳೇ, ಪ್ರ ಇದು ಬೇಕಾದರೂ ಕೇಳ್ಬೋದು, ಕೋನ ಕೋನ ನಿರ್ಧಾರಕ ಪ್ರಮೇಯವನ್ನು ನಿರೂಪಿಸಿ ಅಂತ, ಅದನ್ನು ಕಲ್ತಿರ್ಬೇಕಾಯ್ತಾ, ಅದನ್ನು ಬುಕ್ ನೋಡಿ ಬರ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಮರದಿಂದ ಮಾಡಿದ ಸಿಲಿಂಡರ್ನಿಂದ ಎರಡು ವೃತ್ತಾಕಾರದ ಅರ್ಧಗೋಳವನ್ನು ಚಿತ್ರದಲ್ಲಿ ತೋರಿಸುವಂತೆ ಕೊರೆದು ಒಂದು ವಸ್ತುವನ್ನು, ಮೇಲೇನು ಒಂದು ಅರ್ಧಗೋಳ ಇದು ಅರ್ಧಗೋಳ, ಕೆಳಗೆ ಸಹ ಒಂದು ಅರ್ಧಗೋಳ ಇದೆ ಅಲ್ವಾ, ವಸ್ತುವನ್ನು ತಯಾರಿಸಲಾಗಿದೆ. ಸಿಲಿಂಡರ್ನ ಎತ್ತರ ಬಂದು ಹತ್ತು ಕೊಟ್ಟಿದ್ದಾರೆ. ಪಾದದ ತ್ರಿಜ್ಯ, ತ್ರಿಜ್ಯ ಅಂದರೆ ಇದು, ಇದರ ತ್ರಿಜ್ಯ ಎಷ್ಟಂತೆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಆಗ ಇಲ್ಲಿ ಒಂದು ಸಿಲಿಂಡರ್ ಇದೆ, ಎರಡು ಅರ್ಧಗೋಳಗಳಿದೆ, ಹೌದಲ್ವಾ? ಎರಡು ಸಲ ಇದು ಮೇಲೆ ಒಂದು ಅರ್ಧಗೋಳ ಇದೆ, ಕೆಳಗೊಂದು ಅರ್ಧಗೋಳ ಇದೆ. ಆಗ ಸೂತ್ರ ಬಂದು ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಹಾಗೆ ಬರ್ಕೊಳ್ಬೇಕು, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಗುಣಿಸು, ಮೇಲೊಂದು ಅರ್ಧಗೋಳ ಇದೆ, ಕೆಳಗೊಂದು ಅರ್ಧಗೋಳ ಇದೆ, ಆಗ ಎರಡು ಗುಣಿಸು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ ಮಕ್ಕಳೇ. ಆಗ ಲೆಕ್ಕ ಮಾಡುವಾಗ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಇದೆ ಮಕ್ಕಳೇ, ತ್ರೀ ಪಾಯಿಂಟ್ ಸೆವೆನ್ ಫೈವ್ ಸೆಂಟಿಮೀಟರ್ನ ಸೆವೆನ್ ಬೈ ಟೂ ಅಂತ ಬರ್ಕೊಳ್ಳೋಣ, ಈಸಿಯಾಗಿ ಮಾಡ್ಬೋದು. ಆಗ ಪಾಯಿಂಟ್ ಬರಲ್ಲ ನೋಡಿ, ಬೇಕಾದರೆ ಸೆವೆನನ್ನು ಎರಡು ಏಳನ್ನು ಭಾಗಿಸಿದಾಗ ಎರಡು ಮೂರು ಆರು, ಒಂದು ಉಳಿತದೆ, ಬಿಂದು ಹಾಕಿ ಸೊನ್ನೆ ತೊಗೊಂಡ್ರೆ ಎರಡು ಐದಲಿ ಹತ್ತು ಬರ್ತದೆ. ಅದ್ರ ಬದಲಿಗೆ ಏಳು ಬೈ ಎರಡು ಅಂತ ಬರೆದ್ರೆ ನಮ್ಗೆ ಈಸಿಯಾಗಿ ಲೆಕ್ಕ ಮಾಡಲಿಕ್ಕೆ ಈಸಿ ಆಗುತ್ತೆ ಮಕ್ಕಳೇ. ಹಾಗೆ ಆ ಲೆಕ್ಕವನ್ನು ನಾವು ತ್ರಿಜ್ಯವನ್ನು ಏನಂತ ತೊಗೊಳ್ಳೋಣ, ಮೂರು ಪಾಯಿಂಟ್ ಐದರ ಬದಲಿಗೆ ಏಳು ಪಾಯಿಂಟ್ ಏಳು ಬೈ I ಎರಡು ಅಂತ ತೊಗೊಳ್ಳೋಣ. ಆಗ ಇದನ್ನು ಕೂಡಿಸಿದಾಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಇಂಟು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮಾಡಿದಾಗ ನಮಗೆ ಉತ್ತರ ಬರ್ತದೆ ಮಕ್ಕಳೇ. ಈಗ ಲಾಸ್ಟ್ ಲಾಸ್ಟ್ ಪ್ರಶ್ನೆ ಬಂದು ಒಂದು ಗಾಜಿನ ಲೋಟದಲ್ಲಿ ಜ್ಯೂಸನ್ನು ಸಪ್ಲೈ ಮಾಡ್ತಾ ಇರ್ತಾರೆ. ಈಗ ನಮಗೆ ಅದು ಯಾವ ಆಕಾರದಲ್ಲಿದೆ ಗಾಜಿನ ಲೋಟ ಅಂದರೆ ಸಿಲಿಂಡರ್ ಆಕಾರದಲ್ಲಿದೆ ಮಕ್ಕಳೇ. ಆದರೆ ಕೆಳಗೆ ಏನು ಮಾಡಿದ್ದಾರೆ ಅವರು, ಉಬ್ಬಿ ಕೊಟ್ಟಿದ್ದಾರೆ, ಉಬ್ಬು ಬಿಟ್ಟಿದೆ ಅದು. ಆಗ ತೋರಿಕೆ ಹೊರಗಿಂದ ನೋಡಬೇಕಾದ್ರೆ ಗ್ಲಾಸ್ ಫುಲ್ ಜ್ಯೂಸ್ ಇದೆ ಅಂತ ಅನಿಸುತ್ತೆ, ಆದರೆ ಗ್ಲಾಸಲ್ಲಿ ಆ ಮೇ ಕೆಳಗೆ ಉಬ್ಬಿರೋದ್ರಿಂದ ಗ್ಲಾಸಲ್ಲಿ ಜ್ಯೂಸ್ ಕಡಿಮೆ ಹಿಡಿಯುತ್ತೆ. ಆಗ ಸಿಲಿಂಡರ್ನ ತೋರಿಕೆ ಸಾಮರ್ಥ್ಯ ಕಂಡುಹಿಡಿಲಿಕ್ಕೆ ಹೇಳಿರೋದ್ರಿಂದ ತೋರಿಕೆ ಸಾಮರ್ಥ್ಯ ಹೊರಗಿಂದ ನೋಡಬೇಕಾದ್ರೆ ಅದರ ಘನಫಲ ಎಷ್ಟು, ಪೈ ಆರ್ ಸ್ಕ್ವಯರ್ ಹೆಚ್ ಅಷ್ಟೇ ಇದೆ ಅಂತ ಅನಿಸುತ್ತೆ. ಇಲ್ಲಿ ಅವರು ಆಲ್ರೆಡಿ ಅವರು ತ್ರೀ ಪಾಯಿಂಟ್ ಒನ್ ಫೋರ್ ತಗೊಳ್ಳಿ ಅಂತ ಹೇಳಿದ್ರಿಂದ ಪೈಯ ಬೆಲೆನ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ತಗೊಳ್ಳೋಣ. ಆಮೇಲೆ ಸ ಅದರದ್ದು ನೈಜ ಸಾಮರ್ಥ್ಯವನ್ನು ಐ ಐದು ಅದರದ್ದು ರೇಡಿಯಸ್ ಐದು ಅಂತ ಕೊಟ್ಟಿರೋದ್ರಿಂದ ನಾವು ಐದು ಬೈ ಅಲ್ಲ ವ್ಯಾಸ ಐದು ಅಂತ ಕೊಟ್ಟಿದ್ದಾರಲ್ವ, ಒಳ ವ್ಯಾಸ ಐದು ಅಂತ ಕೊಟ್ಟಿದ್ದಾರೆ ಈ ಲೋಟದ್ದು. ಆಗ ನಾವು ಅದನ್ನು ಏನಂತ ಮಾಡ್ಕೊಳ್ಳೋಣ, ತ್ರಿಜ್ಯ ಬಂದು ಐದು ಬೈ ಎರಡು ಆಗುತ್ತೆ ಮಕ್ಕಳೇ, ಅರ್ಧ ಅಲ್ವಾ, ತ್ರಿಜ್ಯ ಬಂದು ಐದು ಬೈ ಎರಡು ಆಗುತ್ತೆ. ಆಗ ಆರಿದ್ದ ಜಾಗದಲ್ಲಿ ಐದು ಬೈ ಎರಡು ಹೋಲ್ ಸ್ಕ್ವೇರ್, ಐದು ಬೈ ಹೋ ಎರಡು ಹೋಲ್ ಸ್ಕ್ವೇರ್ ಬದಲಿಗೆ ಐದು ಬೈ ಎರಡು ಇಂಟು ಐದು ಬೈ ಎರಡು ಇಂಟು ಹೆಚ್ ಅಂತ ಹೇಳಿದ್ರೆ ಹತ್ತು ಅಂತ ಮಾಡಿ. ಈಗ ಇದನ್ನು ಸುಲಭ ರೂಪಕ್ಕೆ ತನ್ನಿ. ಎರಡನೇ ಮಗ್ಗಿಲು ಹೋಗುತ್ತೆ, ಎರಡು ಒಂದ್ಲಿ ಎರಡು ಐದ್ಲಿ ಹತ್ತು. ಈಗ ಮೇಲಿನ ಎಲ್ಲವನ್ನು ಗುಣಿಸ್ಕೊಳ್ಳಿ ಮಕ್ಕಳೇ. ಐದು ಇಂಟು ಐದು ಇಂಟು ಐದು, ಐದು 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 ಇಪ್ಪತ್ತೈದು, ಇಪ್ಪತ್ತೈದು ಐದು ನೂರಿಪ್ಪತ್ತೈದು ಬರ್ತದೆ. ನೂರಿಪ್ಪತ್ತೈದು ಇಂಟು ಮೂರು ಪಾಯಿಂಟ್ ಒಂದು ಫು ನಾಲ್ಕನ್ನು ಗುಣಿಸಿ. ನಾಲ್ಕೈದ್ಲಿ ಇಪ್ಪತ್ತು, ಎರಡು, ನಾಲ್ಕೆರಡ್ಲಿ ಎಂಟು, ಒಂಬತ್ತು, ಹತ್ತು, ಸೊನ್ನೆ, ಒಂದು, ನಾಲ್ಕೊಂದ್ಲಿ ನಾಲ್ಕು, ಒಂದು, ಐದು. ನೆಕ್ಸ್ಟು ಒಂದರಿಂದ ಒಂದು ಐದ್ಲಿ ಐದು, ಒಂದೆರಡ್ಲಿ ಎರಡು, ಒಂದೊಂದ್ಲಿ ಒಂದು. ಈಗ ಮೂರರಿಂದ ಮೂರೈದ್ಲಿ ಹದಿನೈದು, ಐದು, ಒಂದು, ಮೂರೆರಡ್ಲಿ ಆರು, ಒಂದು, ಏಳು, ಮೂರೊಂದ್ಲಿ ಮೂರು. ಕೂಡಿಸಿದಾಗ ಸೊನ್ನೆ, ಐದು, ಹತ್ತು, ಹನ್ನೆರಡಾಗುತ್ತೆ, ಒಂದು, ಏಳು, ಎಂಟು, ಒಂಬತ್ತಾಗುತ್ತೆ, ಮುನ್ನೂರು. ಇಲ್ಲಿ ಎರಡು ಅಂಕಿ ಆದಮೇಲೆ ಬಿಂದು ಇರೋದ್ರಿಂದ ನಾವು ಏನು ಮಾಡ್ತೀವಿ, ಎರಡು ಅಂಕಿ ಆದಮೇಲೆ ಬಿಂದು ಹಾಕ್ತೀವಿ. ಮುನ್ನೂರ ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ. ಅದನ್ನು ಈಗ ಏ ಎರಡರಿಂದ ಭಾಗಿಸ್ಬೇಕು. ಛೇದದಲ್ಲಿ ಎರಡಿದೆಯಲ್ವ, ಎರಡರಿಂದ ಭಾಗಿಸಿ. ಆಗ ಎರಡು ಎರಡು ಒಂದ್ಲಿ ಎರಡು ಅಲ್ವಾ, ಎರಡು ಒಂದ್ಲಿ ಎರಡು, ಮೂರರಿಂದ ಎರಡು ಕಳೆದ್ರೆ ಒಂದು, ಒಂಬತ್ತನ್ನ ಇಳಿಸ್ಕೊಳ್ಳಿ, ಎರಡು ಎಂಟು, ಎರಡೊಂಬೋ ಹದಿನೆಂಟು, ಹದಿನೆಂಟು ಅಂತ ಹೇಳಿದ್ರೆ ಒಂದು ಬರ್ತದೆ. ಇಲ್ಲಿ ಎರಡನ್ನು ಇಳಿಸ್ಕೊಳ್ಳಿ, ಎರಡು ಆರ್ಲಿ ಹನ್ನೆರಡು. ಈಗ ಬಿಂದುವನ್ನು ತೆಗಿಬೇಕು ಅಂದರೆ ಆ ಬಿಂದುವನ್ನು ಏನು ಮಾಡಬೇಕಾಗುತ್ತೆ, ನಾವು ಮೇಲೆ ಹೋಗಬೇಕಾಗತ್ತೆ. ಆಗ ಐದನ್ನು ಇಳಿಸ್ಕೊಳ್ಳಿ, ಬಿಂದು ತೆಗೆದು ಐದನ್ನು ಇಳಿಸ್ಕೊಳ್ಳಿ, ಎರಡು ಎರಡಲಿ ನಾಲ್ಕು. ಆಗ ಐದರಿಂದ ನಾಲ್ಕು ಕಳೆದ್ರೆ ಒಂದು, ಸೊನ್ನೆನ ಇಳಿಸ್ಕೊಳ್ಳಿ, ಎರಡು ಐದ್ಲಿ ಹತ್ತು. ಆಗ ನೂರ ತೊಂಬತ್ತಾರು ಬಿಂದು ಎರಡು ಐದು ಆಗುತ್ತೆ ಸಿಲಿಂಡರ್ನ ತೋರಿಕೆ ಸಾಮರ್ಥ್ಯ. ನೋಡಲಿಕ್ಕೆ ಇಷ್ಟು ಜ್ಯೂಸ್ ಉಂಟು ಅಂತ ಅನಿಸ್ತದೆ, ಆದರೆ ತೋರಿಕೆ ಇಷ್ಟೇ. ಆಗ ನಾವೇನು ಮಾಡಬೇಕು, ಆ ಉಬ್ಬಿಕೊಂಡಿದೆಯಲ್ಲ ಯಾವುದು ಅರ್ಧ ಗೋಳದ ಶೇಪಲ್ಲಿ ಉಬ್ಬಿಕೊಂಡು, ಅದನ್ನು ಮೈನಸ್ ಮಾಡಿಬಿಟ್ರೆ ನಮಗೆ ಏನು ನಿಜವಾದ ಏನು ಸಾಮರ್ಥ್ಯ ಇದೆ ಆ ಲೋಟದ್ದು ಅಂತ ಗೊತ್ತಾಗ್ತದೆ ಅಲ್ವಾ. ಲೋಟದ ಗೋಚರ ಸಾಮರ್ಥ್ಯ ಮತ್ತು ನೈಜ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಆಗ ನಾವು ಏನು ಮಾಡಬೇಕಾಗುತ್ತೆ, ಗೋಚರ ಸಾಮ್ ಗೋಚರ ಅಂದರೆ ತೋರಿಕೆಯ ಸಾಮರ್ಥ್ಯದಿಂದ ಆ ಘನಫಲವನ್ನು, ಯಾವುದು ಆ ಉಬ್ಬಿದೆಯಲ್ವ ಅದರ ಘನಫಲವನ್ನು ಮೈನಸ್ ಮಾಡಿದ್ರೆ ಅದು ಯಾವ ಆಕಾರದಲ್ಲಿದೆ, ಅದಿರುವಂಥದ್ದು ಅರ್ಧ ಗೋಳಾಕಾರದಲ್ಲಿ. ಆಗ ಆ ಸೂತ್ರವನ್ನು ಬಳಸಿ ನಾವು ಏನು ಮಾಡ್ಬೋದು, ಉತ್ತರವನ್ನು ಕಂಡುಹಿಡಿಬೋದು. ಇದು ಹೇಗೋ ಕಂಡುಹಿಡ್ದಾಗಿದೆ, ತೋರಿಕೆಯ ಸಾಮರ್ಥ್ಯ ಇಷ್ಟಿದೆ ಅಂತ ನಾವು ಹೊರಗಿಂದ ತಿಳ್ಕೊಳ್ತೀವಿ, ಬಟ್ ಆ್ಯಕ್ಚುಲಿ ಅಷ್ಟಿರೋದಿಲ್ಲ. ಈಗ ನಿಜವಾದ ಸಾಮರ್ಥ್ಯ ಲೋಟದಲ್ಲಿ ಎಷ್ಟು ಹಿಡಿತದೆ ಅಂತ ಕಂಡುಹಿಡಿಬೇಕಲ್ವ? ಆಗ ನೈಜ ಸಾಮರ್ಥ್ಯ, ನೈಜವಾಗಿ ಲೋಟದಲ್ಲಿ ಹಿಡಿಯುವಂಥ ಹಾಲು ಜ್ಯೂಸಿನ ಅಳತೆ ಎಷ್ಟು ಅಂತ ನೋಡೋದು. ನೈಜ ಸಾಮರ್ಥ್ಯ ಈಕ್ವಲ್ ಟು ಸಿಲಿಂಡರ್ನ ತೋರಿಕೆಯ ಸಾಮರ್ಥ್ಯದಿಂದ ಆ ಘನಫಲವನ್ನು, ಯಾವುದನ್ನು ಅರ್ಧಗೋಳದ ಘನಫಲವನ್ನು ಮೈನಸ್ ಮಾಡಿದ್ರೆ ಆಯ್ತು ಮಕ್ಕಳೇ. ತೋ ತೋರಿ ಇದು ಸಿಲಿಂಡರ್ ಆಕಾರದಲ್ಲಿದೆ, ಅದು ಉಬ್ಬಿರುವಂಥದ್ದು ಅರ್ಧಗೋಳದ ಆಕಾರದಲ್ಲಿದೆ, ಗೋಳದ ಘನಫಲ. ಈಗ ತೋರಿಕೆ ಸಾಮರ್ಥ್ಯ ಕಂಡುಹಿಡಿದಿದ್ದೀರ ನೀವು. ಗೋಳದ ಘನಫಲವನ್ನು ಘನಫಲ ಸೂತ್ರ ಹಾಕಿ ಕಂಡುಹಿಡಿಯೋಣ. ಗೋಳದ ಘನಫಲ ಘನಫಲ ಈಕ್ವಲ್ ಟು ಎರಡು ಬೈ ಮೂರು ಪೈ ಆರ್ ಕ್ಯೂಬ್.
ಯಾಕೆ ಅಂತ ಹೇಳಿದ್ರೆ.
ನೋಡಿ ಸೂತ್ರಕ್ಕೆ ಹಚ್ಚಿ. ಇಲ್ಲಿ ಮೂ ಎರಡು ಬೈ ಮೂರು ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ಐದು ಬೈ ಎರಡು, ಎರಡು ಎರಡು ಕ್ಯಾನ್ಸಲ್ ಆಗ್ತದೆ ಮಕ್ಕಳೇ. ಒಂದು ನೋಡಿ, ಐದೈದು ಇಪ್ಪತ್ತೈದು, ಇಪ್ಪತ್ತೈದು ಐದಲಿ ನೂರಿಪ್ಪತ್ತೈದು, ನೂರಿಪ್ಪತ್ತೈದು ಇಂಟು ಮೂರು ಪಾಯಿಂಟ್ ಒಂದು ನಾಲ್ಕು ಈಗಾಗಲೇ ಗುಣಿಸಿದ್ದೀವಿ ನಾವು ಅಲ್ವಾ, ಆಗಲೇ ಆಲ್ರೆಡಿ ಗುಣಿಸಿದ್ದೀವಿ. ನಾನು ಉತ್ತರನ ಬರಿತೀನಿ, ನೀವು ಅದನ್ನು ತಗೊಳ್ಳಿ ಆಯಿತಾ. ಉತ್ತರ ಬಂದು ಎಷ್ಟು ಬಂದಿದೆ ಗುಣಿಸಿದಾಗ ನಮಗೆ ಬಂದು ಮುನ್ನೂರ ತೊಂಬತ್ತೆರಡು ಬಿಂದು ಐದು ಅಂತ ಬಂದಿತ್ತಲ್ವ ಲಾಸ್ಟ್ ಇದರಲ್ಲಿ ಇಲ್ಲಿ ಮೇಲೆ ಗುಣಿಸಿದಾಗ, ಅದು ಬೈ ಮೂರೆರಡಲಿ ಆರು, ಆರೆರಡಲಿ ಹನ್ನೆರಡನ್ನು ಬರಿತೀನಿ. ಈಗ ಹನ್ನೆರಡರಿಂದ ಇದನ್ನು ಭಾಗಿಸಿ ಮಕ್ಕಳೇ, ಮುನ್ನೂರ ತೊಂಬತ್ತೆರಡನ್ನು ಹನ್ನೆರಡರಿಂದ ಭಾಗಿಸಿದಾಗ ನಮಗೆ ಬರ್ತದೆ ಮೂವತ್ತೆರಡು ಬಿಂದು ಏಳು ಸೊನ್ನೆ ಬರ್ತದೆ. ಈಗ ಇದು ಎಂಥದ್ದು ನಮ್ಮ ಗೋಳದ ಘನಫಲ ಆಗುತ್ತೆ. ತೋರಿಕೆಯ ನಮಗೆ ನೈಜ ಸಾಮರ್ಥ್ಯ ನೋಡಬೇಕಾದ್ರೆ ನೂರ ತೊಂಬತ್ತಾರು ಬಿಂದು ಎರಡು ಐದರಿಂದ ಮೂವತ್ತೆರಡು ಬಿಂದು ಏಳು ಸೊನ್ನೆಯನ್ನು ಮೈನಸ್ ಮಾಡಬೇಕಾಗತ್ತೆ. ಮೈನಸ್ ಮಾಡಿದಾಗ ಬರುವಂಥ ಉತ್ತರ ಬಿಡಿಸ್ ಹಾಕ್ಕೊಂಡು ಒಂದರ ಬಿಂದು ಇರೋದ್ರಿಂದ ಕರೆಕ್ಟಾಗಿ ಹಾಕ್ಕೊಂಡು ಕಳೀರಿ ಆಯಿತಾ. ಐದರಿಂದ ಸೊನ್ನೆ ಕಳೆದ್ರೆ ಐದು, ಇಲ್ಲಿ ಎರಡು, ಹನ್ನೆರಡರಿಂದ ಏಳು ಕಳೆದ್ರೆ ಐದು, ಮತ್ತು ಇಲ್ಲಿ ಐದು ಬರುತ್ತೆ, ಐದರಿಂದ ಎರಡು ಕಳೆದ್ರೆ ಮೂರು, ಮತ್ತು ಇಲ್ಲಿ ಒಂಬತ್ತರಿಂದ ಮೂರು ಕಳೆದ್ರೆ ಆರು, ನೂರ ಅರವತ್ತ್ಮೂರು ಬಿಂದು ಐದು ಐದು ಉತ್ತರ ಆಗಿರ್ತದೆ ಆಯಿತಾ. ನೆಕ್ಸ್ಟ್ ಲೆಕ್ಕ ನೋಡಿ ಮಕ್ಕಳೇ, ಇದು ತುಂಬ ಈಸಿ ಇದೆ, ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಎ ಬಿ ಮತ್ತು ಪಿ ಕ್ಯೂ ಅಂತ ಹೇಳೋದು ಎರಡು ಕಂಬಗಳು, ಎರಡು ಏನಾಗಿದೆ ನೇರವಾಗಿ ನಿಂತಿರುವಂತಹ ಕಂಬಗಳು ಇದೆ. ಚಿತ್ರ ನೋಡ್ಕೊಳ್ಳಿ, ಅದು ಪಿ ಬಿ ನೆಲದ ಮೇಲೆ ನಿಂತಿದೆ. ಪಿ ಈಗ ನಮಗೆ ಎರಡು ಕಡೆಯಿಂದ ಉಂಟಾಗುವಂಥ ಕೋನ ನೋಡು, ಕ್ಯೂ ಆರ್ ಕಂಬದ ಪಾದದಿಂದ ಮತ್ತು ಎ ಎ ಬಿ ಕಂಬದ ತುದಿಗೆ, ಎರಡು ಭೂಮಿಯಿಂದ ಎರಡು ಕಂಬಗಳಿಗೆ ಅಲ್ವಾ. ಚಿತ್ರ ನೋಡಿದಾಗ ಕ್ಯೂ ಆರ್ ಕಂಬಕ್ಕೆ ಮತ್ತು ಎ ಬಿ ಕಂಬಕ್ಕೆ ಆದಂತಹ ಉನ್ನತ ಕೋನ ಮೂವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಪಿ ಕ್ಯೂ ಅಳತೆ ಕೊಟ್ಟಿದ್ದಾರೆ, ಎ ಆರ್ ಅಳತೆಯನ್ನು ಕೊಟ್ಟಿದ್ದಾರೆ. ಏನು ಕಂಡುಹಿಡಿಬೇಕು ಅಂತ ಹೇಳಿದರೆ ಎ ಬಿ ಮತ್ತು ಆರ್ ಕ್ಯೂ ಕಂಬಗಳ ಉದ್ದವನ್ನು ಕಂಡುಹಿಡೀರಿ. ರೂಟ್ ಮೂರರ ಬೆಲೆಯೂ ಒಂದು ಪಾಯಿಂಟ್ ಏಳು ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ನಿಂತಾಗ ಈಗ ಕಂಬ ಯಾವುದು ಆರ್ ಕ್ಯೂ ಅಂತ.
ಮಕ್ಕಳೇ, ಇದು ಎ ಬಿ ಮತ್ತು ಪಿ ಕ್ಯೂ ಅಂತ ಹೇಳೋದು ಎರಡು ಕಂಬಗಳು, ಅಲ್ಲ ಸಾರಿ ಕ್ಯೂ ಆರ್ ಅಂತ ಹೇಳೋದು. ಎ ಬಿ ಒಂದು ಕಂಬ ಮತ್ತು ಕ್ಯೂ ಆರ್ ಅಂತ ಹೇಳೋದು ಒಂದು ಕಂಬ, ಎರಡು ಕಂಬಗಳು. ನೋಡಿ ಇಲ್ಲಿ ಕೋನ ಉಂಟಾಗಿದೆ ಯಾವುದು, ಇದರ ಅಳತೆಯನ್ನು ಕಂಡುಹಿಡಿಬೇಕು ಅಂತ ಕೇಳಿದೆ, ಎರಡು ಕಂಬದ ಉದ್ದವನ್ನು ಕಂಡುಹಿಡಿಯಕ್ಕೆ ಮತ್ತು ಎ ಪಿ ಉದ್ದವನ್ನು ಕಂಡುಹಿಡಿರಿ ಅಂತ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಈಗ ನಾವು ಯಾವುದು ಕೊಟ್ಟಿದ್ದಾರೋ ಮಕ್ಕಳೇ, ಗೊತ್ತಿರೋದ್ರಿಂದ ಗೊತ್ತಿಲ್ಲದೆ ಇರೋದ್ರ ಕಡೆಗೆ ಹೋಗಬೇಕಾಗತ್ತೆ. ಈಗ ಉನ್ನತ ಕೋನ ಎರಡು ನೆಲದಿಂದ ಎರಡು ಕಂಬಕ್ಕೂ ಇರುವಂತಹ ಉನ್ನತ ಕೋನ, ಈ ಕಡೆಯಿಂದನೂ ಈ ಕಡೆಯಿಂದನೂ ಆಗುವಂಥ ಉನ್ನತ ಕೋನವನ್ನು ಕೊಟ್ಟಿದ್ದಾರೆ ಮೂವತ್ತು ಮೂವತ್ತು ಡಿಗ್ರಿ ಅಂತ. ಈಗ ಕ್ಯೂ ಆರನ್ನು ಅವ್ರು ಕೊಟ್ಟಿಲ್ಲ, ಆದರೆ ಪಿ ಕ್ಯೂ ಅನ್ನು ಅವ್ರು ಕೊಟ್ಟಿದ್ದಾರೆ ಅಲ್ವಾ, ಕೋನ ಪಿ ಅನ್ನು ಕೊಟ್ಟಿದ್ದಾರೆ. ಆಗ ಸಾಧಾರಣವಾಗಿ ನಾವು ಟ್ಯಾನ್ ತೀಟವನ್ನೇ ಬಳಸ್ತೀವಿ ಮಕ್ಕಳಿಗೆ. ಯಾಕೆ ಟ್ಯಾನ್ ತೀಟವನ್ನು ಬಳಸ್ತೀವಿ ಅಂತ ಹೇಳಿದ್ರೆ, ಟ್ಯಾನ್ ತೀಟ ಈಕ್ವಲ್ ಟು ನಮಗೆ ಸೂತ್ರ ಗೊತ್ತು, ಅಭಿಮುಖ ಬೈ ಪಾರ್ಶ್ವಬಾಹು. ಈಗ ನನಗೆ ಗೊತ್ತಿಲ್ಲದೆ ಇರೋದೇ ಅಭಿಮುಖವಾಗಿರುವಂಥದ್ದು ಅಲ್ವಾ. ಆಗ ಟ್ಯಾನ್ ತರ್ಟಿ ಈಕ್ವಲ್ ಟು ಅಭಿಮುಖ ಅಂತ ಹೇಳಿದ್ರೆ ನಾನು ಯಾವುದನ್ನು ಬರಿತೀನಿ, ಆರ್ ಕ್ಯೂ, ದೊಡ್ಡ ತ್ರಿಭುಜ ತಗೊಳ್ಳಿ, ಯಾವುದು ಪಿ ಕ್ಯೂ ಆರ್ ತ್ರಿಭುಜವನ್ನು ತಗೊಂಡಾಗ tan thirty equal to R Q by P Q ಅಂತ ಬರಿತೀನಿ. ಇಲ್ಲಿ ಪಿ ಕ್ಯೂ ಬೆಲೆ ನಮಗೆ ಗೊತ್ತಿದೆ. ಟ್ಯಾನ್ ಮೂವತ್ತು ಅಂತ ಹೇಳಿದ್ರೆ ಎಷ್ಟು, ಒಂದು ಬೈ ರೂಟ್ ಮೂರು, ಟ್ಯಾನ್ ರೂಟ್ ತ್ರೀ ಬೆಲೆ, ಆ ಬೆಲೆಯನ್ನೆಲ್ಲ ನೀವು ಕಲ್ತಿರಬೇಕು. ಈಕ್ವಲ್ ಟು ಆರ್ ಕ್ಯೂ ಅಂತ ಹೇಳೋದನ್ನು ಹಾಗೇ ಬರೀರಿ. ಪಿ ಕ್ಯೂ ಬೆಲೆಯನ್ನು ಎಷ್ಟು ಬರೀತೀರಿ, ಇಪ್ಪತ್ನಾಲ್ಕು ಅಂತ ಬರೀತೀರಿ. ಇಪ್ಪತ್ನಾಲ್ಕು ಇಂಟು ಒಂದು ನಮಗೆ ಬರ್ತದೆ ಇಪ್ಪತ್ನಾಲ್ಕು. ಆಗ ಆರ್ ಕ್ಯೂ ಈಕ್ವಲ್ ಟು ಇಪ್ಪತ್ತ ನಾಲ್ಕು ಬೈ ರೂಟ್ ಮೂರು. ಕೆಳಗೆ ರೂಟ್ ಮೂರು ಬಂದಾಗ ಛೇದವನ್ನು ಅಕರಣೀಕರಣಗೊಳಿಸೋಣ, ಇಂಟು ರೂಟ್ ಮೂರು ಮಾಡಿ, ಇಂಟು ಮೇಲೇನು ರೂಟ್ ಮೂರರಿಂದ ಗುಣಿಸಿ, ಕೆಳಗೇನು ರೂಟ್ ಮೂರರಿಂದ ಗುಣಿಸಿ. ಆಗ ನಮಗೆ ಬಂದು ಇಪ್ಪತ್ನಾಲ್ಕು ರೂಟ್ ಮೂರು ಬೈ ರೂಟ್ ಮೂರು ಹೋಲ್ ಸ್ಕ್ವಯರ್ ಆಗುತ್ತೆ. ಈ ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಆಗ ಮೂರೊಂದ್ಲಿ ಮೂರೆಂಟ್ಲಿ ಇಪ್ಪತ್ನಾಲ್ಕು, ಮೂರೊಂದ್ಲಿ ಮೂರೆಂಟ್ಲಿ ಇಪ್ಪತ್ನಾಲ್ಕು. ಆಗ ಉತ್ತರ ಬಂದು ಎಂಟು ರೂಟ್ ಮೂರಾಗುತ್ತೆ. ರೂಟ್ ಮೂರರ ಬೆಲೆ ಅವರು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ಒಂದು ಪಾಯಿಂಟ್ ಏಳು ಅಂತ. ಆಗ ನಾವು ಎಂಟನ್ನು ಒಂದು ಪಾಯಿಂಟ್ ಏಳರಿಂದ ಗುಣಿಸೋಣ ಮಕ್ಕಳೇ. ಆಗ ಏಳು ಎಂಟು ಏಳು ಐವತ್ತಾರು, ಐದು ಎಂಟೊಂದು ಎಂಟು, ಐದು ಹದಿಮೂರು ಪಾಯಿಂಟ್ ಆರು ಬರ್ತದೆ. ಆಗ ನಮಗೆ ಒಂದು ಸಿಕ್ತು, ಆರ್ ಕ್ಯೂ ಕಂಬದ ಬೆಲೆ ಎಷ್ಟು, ಹದಿಮೂರು ಪಾಯಿಂಟ್ ಆರು ಸೆಂಟಿಮೀಟ್ರ್ ಉದ್ದ ಇರ್ತದೆ ಅಂತ ಗೊತ್ತಾಯಿತು. ಅರ್ಥ ಆಯ್ತಲ್ವಾ? ಈಗ ನಮಗೆ ಎ ಬಿ ಉದ್ದನ ಕಂಡುಹಿಡಿಬೇಕು. ಎ ಬಿಯ ಉನ್ನ ಉದ್ದವನ್ನು ಕಂಡುಹಿಡಿಬೇಕಾದ್ರೆ ಮಕ್ಕಳೇ ನಮಗೆ ಇಲ್ಲಿ ಯಾವುದು ಕೊಡಲಿಲ್ಲ, ಕೆಳಗೆ ಕೊಟ್ಟಿದ್ದಾರಾ? ನಮಗೆ ಪಾರ್ಶ್ವಬಾಹು ಬೇಕು ಅಥವಾ ಅಭಿಮುಖ ಬಾಹು ಬೇಕು ಅಂದರೆ ಯಾವುದು ಕೊಟ್ಟಿಲ್ಲ. ನಾವು ಉದ್ದವನ್ನು ಕೊಟ್ಟಿದ್ದಾರೆ ನೋಡಿ, ಪಿ ಕ್ಯೂ ಉದ್ದ ಕೊಟ್ಟಿದ್ದಾರೆ. ಆಗ ನಾನು ಪಿ ಬಿಯನ್ನು ಎಕ್ಸ್ ಅಂತ ತೊಗೊಳ್ತೀನಿ. ಈ ಬಿ ಕ್ಯೂ ಅನ್ನು ಇಪ್ಪತ್ನಾಲ್ಕರಿಂದ ಈ ಎಕ್ಸನ್ನು ಕಳೆದ್ರೆ ನನಗೆ ಸಿಗ್ತದಲ್ವ, ಆಗ ಇಪ್ಪತ್ನಾಲ್ಕು ಮೈನಸ್ ಎಕ್ಸ್ ಅಂತ ಬರಿತೀನಿ. ಓಕೆನಾ? ಇಪ್ಪತ್ನಾಲ್ಕು ಮೈನಸ್ ಎಕ್ಸ್ ಅಂತ. ಈಗ ಈ ತ್ರಿಭುಜ ಒಳಗೆ ಎರಡು ತ್ರಿಭುಜ ಇದೆ ಮಕ್ಕಳೇ, ಎರಡು ತ್ರಿಭುಜವನ್ನು ತಗೊಳ್ಳೋಣ. ಒಂದು ತ್ರಿಭುಜ ಫಸ್ಟ್ ತಗೊಳ್ಳಿ, ತ್ರಿಭುಜ ಎ ಬಿ ಕ್ಯೂ ಇಲ್ಲೂ tan
ಕ್ಯೂ ಅಲ್ಲಿ ಇಲ್ಲೂ ಅಷ್ಟೇ tan thirty equal to ಆಯ್ತಲ್ವಾ? ಇಲ್ಲಿ ಬರುವಂಥದ್ದು ಟ್ಯಾನ್ ತರ್ಟಿ ಈಕ್ವಲ್ ಟು ಅಭಿಮುಖ ಬಾಹು. ಅಭಿಮುಖ ಬಾಹು ಯಾವುದಿಲ್ಲಿ? ಟ್ಯಾನ್ ತರ್ಟಿ ಈಕ್ವಲ್ ಟು ಅಭಿಮುಖ ಬಾಹು ಯಾವ್ದು ಮಕ್ಕಳೇ?
ಬೈ ಬಿ ಕ್ಯೂ ಅಂತ ಬರೀತೀರ. ಎ ಬಿ ಹಾಗೆ ಬರೀತೀರ. ಬಿ ಕ್ಯೂ ನಿಮಗೆ ಗೊತ್ತಿಲ್ಲ, ಇಪ್ಪತ್ನಾಲ್ಕು ಮೈನಸ್ ಎಕ್ಸ್, ಟ್ಯಾನ್ ತರ್ಟಿ ಅಂದರೆ ಒನ್ ಬೈ ರೂಟ್ ತ್ರೀ. ಅಡ್ಡ ಗುಣಾಕಾರ ಮಾಡಿದಾಗ ಇಪ್ಪತ್ನಾಲ್ಕು minus x by root three equal to ನಿಮಗೆ ಎ ಬಿ ಬರ್ತದೆ. ಇದನ್ನು ಸಮೀಕರಣ ಒಂದು ಅಂತ ತಗೊಳ್ಳಿ ಮಕ್ಕಳೇ. ಯಾಕೆಂತೇಳಿದ್ರೆ ಇಲ್ಲಿ ಎರಡು ನಾವು ತ್ರಿಭುಜವನ್ನು ಕನ್ಸಿಡರ್ ಮಾಡಿ ನಾವು ಅದನ್ನು ಸಾಮಾನ್ಯೀಕರಿಸಬೇಕು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇದನ್ನು ಒಂದು ಅಂತ ಸಮೀಕರಣ ತಗೊಳ್ಬೇಕು. ಈಗ ನೆಕ್ಸ್ಟ್ ತ್ರಿಭುಜ ಎ ಪಿ ಬಿಯಲ್ಲಿ ಇದನ್ನು ಒಂದು ಅಂತ ಬರ್ಕೊಳ್ಳಿ. ಎ ಪಿ ಬಿ ತ್ರಿಭುಜದಲ್ಲಿ ಇಲ್ಲಿ ಸಹ ಸೈನ್ ಟ್ಯಾನ್ ತರ್ಟಿ, ಇಲ್ಲೂ ಟ್ಯಾನ್ ತರ್ಟಿನೇ, tan thirty equal to tan ಮೂವತ್ತು ಈಕ್ವಲ್ ಟು ಅಭಿಮುಖ ಬಾಹು ಇಲ್ಲಿ A B by B P ಅಥವಾ ಪಿ ಬಿ ಅಂತ ಬರ್ಕೊಳ್ಳಿ. ಇಲ್ಲಿ ಟ್ಯಾನ್ ತರ್ಟಿ ಅಂದರೆ ಒಂದು ಬೈ ರೂಟ್ ಮೂರು, ಅದರ ಬೆಲೆ. ಎ ಬಿ ಗೊತ್ತಿಲ್ಲ, ಎ ಬಿಯನ್ನು ಹಾಗೆ ಬರೀತಾರೆ. ಪಿ ಬಿಯನ್ನು ನಾವು ಎಕ್ಸ್ ಅಂತ ತೊಗೊಂಡಿದ್ದೀವಿ, ಅದನ್ನು ಹಾಗೆ ಬರೀರಿ ಎಕ್ಸ್ ಅಂತ. ಅಡ್ಡ ಗುಣಾಕಾರ ಮಾಡಿ ಎಕ್ಸ್ ಭಾಗಿಸು ರೂಟ್ ಮೂರು ಈಕ್ವಲ್ ಟು ಎ ಬಿ. ಈಗ ಎ ಬಿ ಬೆಲೆ, ಇದನ್ನು ಸಮೀಕರಣ ಎರಡು ಅಂತ ತಗೊಳ್ಳಿ. ಒಂದು ಮತ್ತು ಎರಡನ್ನು ನೀವೇನು ಮಾಡಬೇಕಂತೇಳಿದ್ರೆ ಸಾಮಾನ್ಯೀಕರಿಸುವ ಅಂತ ಹೇಳಿದ್ರೆ ಈಕ್ವಲ್ ಈಕ್ವೇಟಿಂಗ್ ಅಂತ ಹೇಳ್ತಾರೆ ಮಕ್ಕಳೇ. ಅದ ಎಡಗಡೆ ಎಡಗಡೆ ಇರೋದನ್ನು ಎರಡನ್ನು ಎರಡು ಈಕ್ವೇಷನಲ್ಲಿ ಎಡಗಡೆ ಇರೋದನ್ನು ತಗೊಳ್ಳೋಣ. ಏನು ಇಪ್ಪತ್ನಾಲ್ಕು ಒಂದು ಮತ್ತು ಎರಡರಿಂದ ಅಂತ ಬರೆದ್ಬಿಟ್ಟು ಇಪ್ಪತ್ನಾಲ್ಕು minus x by root three equal to x by root three ಅಂತ ಬರೀರಿ. ಇಪ್ಪತ್ನಾಲ್ಕು minus x by root three equal to ಇಲ್ಲಿನೂ ಎಡಗಡೆ ಇರುವಂಥದ್ದು ಎಕ್ಸ್ ಬೈ ರೂಟ್ ತ್ರೀ ಅಂತ ಬರೀರಿ. ನೋಡಿ, ಕೆಳಗಿರೋ ರೂಟ್ ತ್ರೀ ರೂಟ್ ತ್ರೀ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಆಗ ಇಪ್ಪತ್ನಾಲ್ಕು minus x is equal to x ಆಗುತ್ತೆ. ಸಜಾತಿಯ ಪದಗಳನ್ನ ಒಂದೇ ಕಡೆ ತಂದಾಗ ಪ್ಲಸ್ ಆಗುತ್ತೆ ಅದು. ಇಪ್ಪತ್ನಾಲ್ಕು ಈಕ್ವಲ್ ಟು ಎರಡು x, x is equal to ಇಪ್ಪತ್ನಾಲ್ಕು ಬೈ ಎರಡು. ಎರಡು ಎಷ್ಟಲಿ? ಎರಡು ಹನ್ನೆರಡಲಿ ಎಕ್ಸ್ ಬೆಲೆ ಬಂತು. ಆಗ ಈ ಕಡೆ ಎಕ್ಸ್ ಹನ್ನೆರಡು ಆಯಿತು. ಇಪ್ಪತ್ನಾಲ್ಕರಿಂದ ಹನ್ನೆರಡು ಕಳೆದ್ರೆ ಪುನಃ ಹನ್ನೆರಡು ಆಗುತ್ತೆ. ಆಗ ಎರಡು ಬದಿದು ಹನ್ನೆರಡು ಹನ್ನೆರಡು ಸೆಂಟಿಮೀಟ್ರ್ ಆಗುತ್ತೆ ಮಕ್ಕಳೇ. ಈಗ ಇದ್ರದ್ದು ಬೆಲೆ ಸಿಕ್ತು ನಮಗೆ, ಹನ್ನೆರಡು ಹನ್ನೆರಡು ಸೆಂಟಿಮೀಟ್ರ್ ಆಯಿತು ಅಲ್ವಾ. ಆಗ ನೆಕ್ಸ್ಟ್ ಇಲ್ಲಿ ಏನು ಕೇಳಿದರೆ ಎ ಬಿ ಈಕ್ವಲ್ ನಮಗೆ ಎಕ್ಸ್ ಬೈ ರೂಟ್ ತ್ರೀ ಅಂತ ಗೊತ್ತಿದೆಯಲ್ವಾ. ಆಗ ನಾವು ಹನ್ನೆರಡು ಬೈ ಬೈ ರೂಟ್ ತ್ರೀ ಅಂತೇಳಿದ್ರೆ ಒಂದು ಪಾಯಿಂಟ್ ಎರಡು ಅಥವಾ ರೂಟ್ ತ್ರೀಯನ್ನೇ ಬರೆಯೋದ್ರೆ ರೂಟ್ ತ್ರೀ ಅಂತಲೇ ಬರೀರಿ. ಛೇದವನ್ನು ಅಕರಣೀಕರಣಗೊಳಿಸಿ ಎರಡು into root three into root three by root three ಮಾಡಿ. ಆಗ ಹನ್ನೆರಡು Root three by root three whole square ಆಗುತ್ತೆ ಮಕ್ಕಳೇ. ರೂಟ್ ತ್ರೀ ಹೋಲ್ ಸ್ಕ್ವೇರ್ ಅಂದರೆ ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಆಗ ಮೂರೊಂದ್ಲಿ ಮೂರು ನಾಲ್ಕಲಿ ಹನ್ನೆರಡು, ಆಗ ನಾಲ್ಕು ರೂಟ್ ತ್ರೀ ಆಯಿತು. ನಾಲ್ಕು ಇಂಟು ರೂಟ್ ತ್ರೀಯ ಬೆಲೆ ಎಷ್ಟು, ಒಂದು ಪಾಯಿಂಟ್ ಏಳು ಗುಣಿಸಿ ನಾಲ್ಕು ಏಳು ಇಪ್ಪತ್ತೆಂಟು, ಎರಡು ನಾಲ್ಕು ಒಂದು ನಾಲ್ಕು ಒಂದು ಐದು ಆರು, ಆಗ ಆರು ಬಿಂದು ಎಂಟಾಗುತ್ತೆ, ಆರು ಬಿಂದು ಎಂಟು ಸೆಂಟಿಮೀಟ್ರ್. ಅರ್ಥ ಆಯ್ತಲ್ವಾ? ಈಗ ಎ ಬಿಯ ಬೆಲೆ ಸಿಕ್ತು, ಈ ಕಂಬದ ಬೆಲೆನೂ ಆರು ಬಿಂದು ಎಂಟು ಸೆಂಟಿಮೀಟ್ರ್ ಅಂತ ಸಿಕ್ತು. ಅರ್ಥ ಆಯ್ತಲ್ವಾ? ಈಗ ಅವ್ರು ಕೇಳಿರೋದು ಎ ಪಿಯ ಬೆಲೆ. ಎ ಪಿ ಕಂಡುಹಿಡಬೇಕಾದ್ರೆ ನೋಡಿ ಮಕ್ಕಳೇ, ಕೆಳಗೆ ಪಿ ಬಿ ನಮ್ಗೆ ಗೊತ್ತಿದೆ, ಎ ಬಿನೂ ಗೊತ್ತಿಲ್ಲ ಗೊತ್ತಿದೆ. ಆಗ ನಮಗೆ ಎ ಪಿ ಕಂಡುಹಿಡಿಕೆ ಎರಡು ಥರ ಕಂಡುಹಿಡಿಬೋದು. ಯಾಕೆಂತಂದರೆ ಸೈನ್ ತೀಟ ಉಪಯೋಗಿಸಿ ಬೇಕಾದರೂ ಕಂಡುಹಿಡಿಬೋದು, ಕಾಸ್ ತೀಟ ಉಪಯೋಗಿಸಿ ಬೇಕಾದರೂ ಕಂಡುಹಿಡಿಬೋದು. ಈಗ ನಾವು ಕಾಸ್ ತೀಟ ಉಪಯೋಗಿಸಿ ಕಂಡುಹಿಡಿಯೋದಾದರೆ ಹೇಗೆ ಕಂಡುಹಿಡಿಬೋದು ಅಂತ ನೋಡೋಣ. Cos thirty equal to cos thirty equal to ಏನಂತ ನಿಮಗೆ ಸೂತ್ರ ಗೊತ್ತಿದೆ? ಪಾರ್ಶ್ವಬಾಹು ಬೈ ವಿಕರ್ಣ ಅಂತ ಗೊತ್ತಿದೆ. ಇಲ್ಲಿ ವಿಕರ್ಣ ಯಾವುದು? ಎ ಪಿ ಅಲ್ವಾ? ಕಾಸ್ ಮೂವತ್ತು ಈಕ್ವಲ್ ಟು ಪಾರ್ಶ್ವಬಾಹು ಬಂದು ಯಾವುದು? ಎ ಪಿ. ಎ ಪಿಯನ್ನು ಹಾಗೆ ಬರೀರಿ, ಸಾರಿ ಅದು ವಿಕರ್ಣ ಆಗುತ್ತೆ. ಪಾರ್ಶ್ವಬಾಹು ಹನ್ನೆರಡು ಆಗುತ್ತೆ. ಹನ್ನೆರಡು ಬೈ ವಿಕರ್ಣವನ್ನು ಎ ಪಿ ಅದನ್ನ ಹಾಗೆ ಬರೀರಿ. ಈಗ ಅಡ್ಡ ಗುಣಾಕಾರ ಕಾಸ್ ಮೂವತ್ತರ ಬೆಲೆ ಎಷ್ಟು? ರೂಟ್ ಮೂರು ಬೈ ಎರಡು ಅಲ್ವಾ? ಕಾಸ್ ಮೂವತ್ತು ಅಂದರೆ ಹನ್ನೆರಡು ಬೈ ಎ ಪಿ ಅಂತ ಬರಿತೀರ. ಅಡ್ಡ ಗುಣಾಕಾರ ಮಾಡಿದಾಗ ಹನ್ನೆರಡು ಎ ಪಿ ಈಕ್ವಲ್ ಟು ಇಪ್ಪತ್ತ್ನಾಲ್ಕು ಬೈ ರೂಟ್ ಮೂರು, ಈ ಎರಡನ್ನು ಇಂಟು ಹನ್ನೆರಡು ಇಂಟು ಎರಡು ಹನ್ ಇಪ್ಪತ್ನಾಲ್ಕು ಆಗಿದೆ ಆಯಿತಾ. ಈಗ ಇದನ್ನು ಛೇದವನ್ನು ಅಕರಣೀಕರಣಗೊಳಿಸೋದು, ಇಂಟು ರೂಟ್ ಮೂರು ಮಾಡೋದು, ಕೆಳಗೇನು ಇಂಟು ರೂಟ್ ಮೂರು ಮಾಡೋದು. ಆಗ ಇಪ್ಪತ್ನಾಲ್ಕು ಇಲ್ಲೊಂದು ಮಾಡಿದ್ದೀವಲ್ವ ನಾವು, ಇದೇ ಥರದ ಲೆಕ್ಕ ಆರ್ ಕ್ಯೂ ಕಂಡುಹಿಡಿಬೇಕಾದ್ರೂ ಸೇಮ್ ಆನ್ಸರ್ ಬರ್ತದೆ ನೋಡಿ ಮಕ್ಕಳೇ. ಆಗ ಇಪ್ಪತ್ನಾಲ್ಕು ರೂಟ್ ತ್ರೀ, ಆಗ ತ್ರೀ ತ್ರೀ ಕ್ಯಾನ್ಸಲ್ ಆಯ್ತು, ತ್ರೀ ಮೂರು ಮೂರೆಂಟ್ಲಿ ಇಪ್ಪತ್ನಾಲ್ಕು, ಎಂಟು ಮತ್ತು ರೂಟ್ ತ್ರೀಯನ್ನು ಗುಣಿಸಿದಾಗ ಸೇಮ್ ಆನ್ಸರ್ ಹದಿಮೂರು ಪಾಯಿಂಟ್ ಆರು ಬರ್ತದೆ ಆಯಿತಾ. ಹದಿಮೂರು ಪಾಯಿಂಟ್ ಆರು ಬರ್ತದೆ, ಇಲ್ಲಿ ಬಂದಿದೆ, ಅದನ್ನೇ ಸೇಮ್ ಬರೀರಿ.
ತರ್ಟಿ ಮಾಡಿ ನೋಡೋಣ ಮಕ್ಕಳೇ. ಸೈನ್ ತರ್ಟಿ ಮಾಡಿದ್ರೆ ಉತ್ತರ ಸಿಗ್ತದ ನೋಡಿ. ಸೈನ್ ತರ್ಟಿ ಅಂತೇಳಿದ್ರೆ ಸೈನ್ ಮೂವತ್ತಕ್ಕೆ ಅಭಿಮುಖ ಬಾಹು ಬೈ ವಿಕರ್ಣ ಅಲ್ವಾ? ಇಲ್ಲಿ ಅಭಿಮುಖ ಬಾಹು ಎಷ್ಟು ಬಂದಿದೆ? ಆರು ಪಾಯಿಂಟ್ ಎಂಟು ಬಂದಿದೆ. ಎ ಬಿ ಅಲ್ವಾ? ಎ ಬಿ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಆರು ಪಾಯಿಂಟ್ ಎಂಟು. ಆಗ ನಾನು ಎ ಬಿ ಬೈ ವಿಕರ್ಣ ಬಂದು ಎ ಪಿ ಆಗುತ್ತೆ. ಎ ಬಿ ನಾವು ಕಂಡಿಡ್ದಿದ್ದೀವಿ, ಸೈನ್ ತರ್ಟಿ ಅಂದರೆ one by two, A B ಅಂತ ಹೇಳಿದ್ರೆ ಆರು ಬಿಂದು ಎಂಟು by A P. A P into ಒಂದು ಎಷ್ಟು ಬರ್ತದೆ? ಒಂದು ಎ ಪಿ ಆಗುತ್ತೆ. ಒಂದು ಎ ಪಿ ಇಂಟು ಎರಡು ಇಂಟು ಆರು ಪಾಯಿಂಟ್ ಎಂಟನ್ನು ಅಡ್ಡ ಗುಣಾಕಾರ ಮಾಡಿ. ಆಗ ಆರು ಪಾಯಿಂಟ್ ಎಂಟು ಇಂಟು ಎರಡು ಎಷ್ಟು ಬರ್ತದೆ? ಎರಡು ಎಂಟ್ಲಿ ಹದಿನಾರು, ಒಂದು ಎರಡು ಆರ್ಲಿ ಹನ್ನೆರಡು, ಒಂದು ಹದಿಮೂರು, ಅದು ಸೇಮ್ ಹದಿಮೂರು ಪಾಯಿಂಟ್ ಆರೇ ಬರ್ ಬರುತ್ತೆ ಅಲ್ವಾ?
ಸೈನ್ ತೀಟ ಹಾಕಿ ಮಾಡಿದ್ರೂ ಸೇಮ್ ಆನ್ಸರ್ ಬರುತ್ತೆ, ಕಾಸ್ ತರ್ಟಿ ಹಾಕಿ ಮಾಡಿದ್ರು ಸೇಮ್ ಆನ್ಸರ್ ಬರುತ್ತೆ. ಯಾವುದಾದ್ರೂ ಒಂದನ್ನು ನೀವು ಮಾಡ್ಬೋದು ಮಕ್ಕಳೇ. ಸೊ ಅರ್ಥ ಮಾಡ್ಕೊಳ್ಳಿ ಕ್ವಶನನ್ನು ಮತ್ತೆ ಮಾಡಿ. ಓಕೆ, ಒನ್ ಮುಗ್ದಿರ್ತದೆ ಮಕ್ಕಳೇ. All the best.